ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಶಂಕರರ ಪರಮ ಭಕ್ತರು, ತತ್ವಜಿಜ್ಞಾಸು ಸಾಧಕರು, ಭಾಗವತೋತ್ತಮರು, ಆತ್ಮೀಯ ಪ್ರೇಮ ಸ್ವರೂಪಿಗಳಾಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಇದೀಗ ಪ್ರಾರಂಭ ಮಾಡೋಣ. ಒಂದು ಸುಭಾಷಿತ. ಸುಭಾಷಿತಗಳು ಸಂಸ್ಕೃತ ಸಾಹಿತ್ಯದಲ್ಲಿ ಲಕ್ಷಗಟ್ಟಲೆ ಇವೆ, ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಇವೆ. ಕಾವ್ಯ, ನಾಟಕ, ಆಗಮಗಳು, ರಾಮಾಯಣ, ಭಾರತ, ಭಾಗವತ, ವೇದ, ಉಪನಿಷತ್ತು ಎಲ್ಲದರಲ್ಲಿಯೂ ಸುಭಾಷಿತಗಳಿವೆ. ಒಂದೊಂದು ಸುಭಾಷಿತವೂ ಕೂಡ ಹೆಸರಿಗೆ ತಕ್ಕಂತೆ ಸುಭಾಷಿತ. ಅದರ ಅರ್ಥವನ್ನು ತಿಳ್ಕೊಂಡ್ಬಿಟ್ರೆ ಮನುಷ್ಯ ಬಂಗಾರವಾಗ್ಬಿಡ್ತಾನೆ. ಒಂದು ಸುಭಾಷಿತ: ಆಶಾಯಾಯೇ ದಾಸಾಹ ತೇ ದಾಸಾ ಸರ್ವಲೋಕಸ್ಯ ಆಶಾ ಯೇಷಾಂ ದಾಸಿ ತೇಷಾಂ ದಾಸಾಯತೆ ಲೋಕಃ. ಈ ಶ್ಲೋಕವನ್ನು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಬಹಳ ಹಿಂದೆ ಹೇಳಿ ಗಟ್ಟಿ ಮಾಡಿಸ್ಬಿಟ್ಟಿದ್ದಾರೆ. ಮತ್ತೊಮ್ಮೆ ಶ್ಲೋಕವನ್ನು ಹೇಳ್ತೇನೆ.
ಆಶಾಯಾಯೇ ದಾಸಾಃ ತೇ ದಾಸಾಃ ಸರ್ವಲೋಕಸ್ಯ ಆಶಾ ಯೇಷಾಂ ದಾಸಿ ತೇಷಾಂ ದಾಸಾಯ ತೇ ಲೋಕಃ. ಆಶಾಯಾಃ ಯೇ ದಾಸಾಃ ತೇ ದಾಸಾಃ ಸರ್ವಲೋಕಸ್ಯ ಆಶಾ ಯೇಷಾಂ ದಾಸಿ ತೇಷಾಂ ದಾಸಾಯ ತೇ ಲೋಕಃ. ಎಷ್ಟು ಸುಂದರವಾದ ಸುಭಾಷಿತ. ಯೇ ಯಾರು, ಯಾವ ಮಾನವರು, ಆಶಾಯಾಹ ದಾಸಾಹ, ಆಶಾಯಾಹ ಆಶಾ ಶಬ್ದ ಆಕಾರಾಂತಃ ಸ್ತ್ರೀಲಿಂಗ ಆಶಾ ಶಬ್ದ ಆಶಾಯಾಹ ಆಶೆಗೆ, ಯಾರು ಆಶೆಗೆ ದಾಸರಾಗಿದ್ದಾರೆಯೋ. ನನ್ನ ಮನಸ್ಸಿನಲ್ಲಿ ಆಸೆ ಇರ್ತಾ ಇದೆ, ಸಾವಿರ ರೂಪಾಯಿ ಸಂಪಾದನೆ ಮಾಡಬೇಕು ಆಯಿತು, ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಬೇಕು ಆಸೆ ಆಯಿತು, ಒಂದು ಲಕ್ಷ ಸಂಪಾದನೆ ಮಾಡಬೇಕು ಆಸೆ, ಆಸೆ ಹೋಗ್ತಾ ಇದೆ, ಅದಕ್ಕೇನು ಇತಿಮಿತಿ ಅಂತಿಲ್ಲ. ಯಾವ ಮಾನವರು, ಯಾವ ಅವಿವೇಕಿಗಳು ಆಸೆಗೆ ದಾಸರಾಗಿ ಓಡೋಗ್ತಾ ಇದ್ದಾರೋ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಹೋಗ್ತಾ ಇದ್ದಾರೆಯೋ, ಆ ಆಸೆಗೇನಾದರೂ ಇತಿಮಿತಿ ಅಂತ ಉಂಟೆ? ನೋಡಿ, ಒಬ್ಬ ಸಾಮಾನ್ಯ ಹುಡುಗ S S L C fail, ಎಲ್ಲೂ ಕೆಲಸ ಸಿಕ್ಕಿಲ್ಲ, ಎರಡು ಮೂರು ವರ್ಷ ಕಷ್ಟಪಟ್ಟ ಕೆಲಸ ಸಿಕ್ತು, ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ ಅಂದರು. ಆರು ತಿಂಗಳು ಮಾಡ್ದ. ನಮ್ಮ ಸ್ವಾಮಿ ಸಂಬಳ ಜಾಸ್ತಿ ಮಾಡಿ ಇಂದ ನಲ್ವತ್ತು ಸಾವಿರ ಮಾಡಿದರು. ಒಂದು ವರ್ಷವಾಯಿತು, ಅವನು ಕೆಲಸ ಬಿಟ್ಟು ಬೇರೆ ಕಡೆ ಹೋದ, ಅಲ್ಲಿ ಒಂದು ಲಕ್ಷ ಕೊಡ್ತೀವಿ ಅಂದರು, ಅಲ್ಲಿ ಕೆಲಸ ಮಾಡ್ದ. ಇನ್ಯಾರೋ ಎರಡು ಲಕ್ಷ ಕೊಡ್ತೀವಿ ಅಂದರು, ಇನ್ನೊಂದು ಕಡೆ ಹತ್ತು ಲಕ್ಷ ಕೊಡ್ತೀವಿ ಅಂದರು, ತೃಪ್ತಿ ಇಲ್ಲ. ಅವನು ಆಸೆಗೆ ದಾಸ. ಬೇಕುಗಳಿಗೆ ಬ್ರೇಕ್ ಇಲ್ಲದೆ ಬೇಕುಗಳ ಬಾಲ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಅವನು ಯಾವಾಗಲೂ ಕೂಡ ತೇ ದಾಸ ಸರ್ವಲೋಕಸ್ಯ, ಅಂಥವರ ಜೀವನ ನಾಯಿ ಪಾಡು. ಯಾರು ಆಸೆಗಳಿಗೆ ದಾಸರಾಗಿ ಆಸೆ ಹೇಳಿದಂಥ ಕುಣಿಯುತ್ತಾ ಆಸೆಗಳನ್ನು ಪೂರೈಸಿಕೊಳ್ಳುವುದಕ್ಕೋಸ್ಕರವಾಗಿ ಅನ್ಯಾಯ, ಮೋಸ, ಕಳ್ಳತನ, ಸುಳ್ಳು, ಮರ್ಡರು ಎಲ್ಲ ಮಾಡ್ತಾರೆ. ದುಡ್ಡು ಬೇಕು, ಅಧಿಕಾರ ಬೇಕು. ಅಂಥವರು ಆಸೆಗೆ ದಾಸರಾಗಿ ಬಿಟ್ಟಿದ್ದಾರೆ. ಅಂಥ ಮನುಷ್ಯರು ಎಲ್ಲರಿಗೂ ದಾಸರಾಗ್ತಾರೆ. ಯಾರು ಆಸೆ ಎಂದಕ್ಕೆ ದಾಸರೋ, ಆಸೆ ಹೇಳ್ದ ಕೇಳ್ಕೊಂಡು ಕುಣಿತಾ ಇದ್ದಾರೋ ಅಂಥ ಮನುಷ್ಯರು ಇಡೀ ಪ್ರಪಂಚದಲ್ಲಿರುವ ಎಲ್ಲರಿಗೂ ದಾಸಾನು ದಾಸರಾಗಿ ಅಡಿಯಾಳಾಗಿ ಬರ್ತಾರೆ. ನೋಡಿ, ಉದಾಹರಣೆ, ಒಬ್ಬನಿಗೆ ಒಂದು ಕಂಪನಿಯಲ್ಲಿ ಎರಡು ಲಕ್ಷ ಸಂಬಳ ಕೊಡ್ತಾ ಇದ್ರು, ನೆಮ್ಮದಿಯಾಗಿದ್ದ.
ಯಾವ ಬೇಕಾದ್ರೂ ಬರ್ಬೋದು, ಯಾವ ಬೇಕಾದ್ರೂ ಹೋಗ್ಬೋದು, ಫ್ರೀಯಾಗಿದ್ದ. ಅವನಿಗೆ ಒಬ್ಬ ಕಂಪ್ನಿ ಹೇಳ್ತಾನೆ, ಹತ್ತು ಲಕ್ಷ ಸಂಬಳ ಕೊಡ್ತೀನಪ್ಪ ಅಂದ್ಬಿಟ್ಟ. ಎಂಟು ಲಕ್ಷ ಜಂಪ್ ಆಯಿತು. ಅಲ್ಲಿ ಸೇರ್ಕೊಂಡ್ಮೇಲೆ ಹಗಲು ರಾತ್ರಿ ಅಂತಿಲ್ಲ, ಮಳೆ ಗಾಳಿ ಅಂತಿಲ್ಲ, ಹೆಂಡತಿ ತಂದೆ ತಾಯಿ ಮಕ್ಕಳು ಯಾವುದನ್ನು ನೋಡ್ಕೊಳ್ಳದೆ ಸುಮ್ಮನೆ ದುಡಿತಾ ಇದೆ. ನಾಳೆ ಜನ ನೀವು ಬೆಳಿಗ್ಗೆ ಎಂಟು ಗಂಟೆಗೆ ಆಫೀಸಿಗೆ ಬರಬೇಕು ಅಂದರು. ಸ್ವಾಮಿ, ನಮ್ಮ ಮನೆಯಲ್ಲಿ ನಮ್ಮಿಂಥವನು ದೊಡ್ಡವರ ಕಾರ್ಯ ಇದೆ, ಅವೆಲ್ಲ ಸಾಧ್ಯವಿಲ್ಲ ಕಣಯ್ಯ, ಸಂಬಳ ಕೊಡ್ತಾ ಇಲ್ವಾ, ಬರಬೇಕು ಅಂತಾರೆ. ಆದ್ದರಿಂದ ಆಸೆಗೆ ಯಾರು ದಾಸರಾಗಿದ್ದಾರೆಯೋ ಅಂಥವರು ಎಲ್ಲರಿಗೂ ದಾಸರಾದಂತೆ. ದಾಸ್ಯ ವೃತ್ತಿಗಿಂತ ದುಃಖದಾಯಕವಾದಂಥ ವೃತ್ತಿ ಮತ್ತೊಂದಿಲ್ಲ. ಸ್ವತಂತ್ರಂ ಪರಮಂ ಸುಖಂ, ಪರತಂತ್ರಂ ಪರಮಂ ದುಃಖಂ. ಆದ್ದರಿಂದ ಎಂದೆಂದಿಗೂ ಮನುಷ್ಯನು ಆಸೆಗೆ ದಾಸನಾಗಬಾರದು. ಅದಕ್ಕೆ ವಿರುದ್ಧವಾಗಿ ಆಶಾ ಯೇಷಾಂ ದಾಸಿ, ಯಾರಿಗೆ ಆಶೆಯೇ ದಾಸಿಯಾಗಿದೆಯೋ, ಆಶೆ ಹೇಳ್ತಾ ಇದೆ ಮನಸ್ಸಿನಲ್ಲಿ, ಏಯ್ ನಾ ಹೇಳ್ದ ಕೇಳಿ ಬಿದ್ದಿರೋ ಬೇಡ ಅನ್ಬೇಕು ಇವನು. ತನ್ನ ಮನಸ್ಸಿನಲ್ಲಿ ಜಾಸ್ತಿ ಸಂಪಾದನೆ ಮಾಡು ಅಂತ ಹೇಳ್ತಾ ಇದೆ, ಬೇಡ ನನಗೆ ಸಾಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಸಂತೋಷವಾಗಿರೋಣ ಅಂತಿರಬೇಕು. ಯಾರಿಗೆ ಆಶೆಯೇ ದಾಸಿಯಾಗಿ ಬಿಟ್ಟಿದೆಯೋ ಆಶೆಯನ್ನು ತನ್ನ ಅಧೀನವನ್ನಾಗಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾನೋ ಅಂಥವನಿಗೆ ತೇಷಾಂ ದಾಸಾಯತೆ ಲೋಕ, ಅಂಥ ಸನ್ಯಾಸಿಗೆ, ಅಂಥ ಬ್ರಹ್ಮಜ್ಞಾನಿಗೆ ಲೋಕ ದಾಸಾಯತೆ, ಲೋಕ ಎಲ್ಲ ಜನಗಳು ಕೂಡ ದಾಸರಾಗಿ ಬಿಡುತ್ತಾರೆ. ಒಳ್ಳೆ ಒಳ್ಳೆ ಉದಾಹರಣೆ ಕೊಡ್ತೇನೆ ಅದಕ್ಕೆ. ಭಗವಾನ್ ರಮಣ ಮಹರ್ಷಿಗಳು ಅವರ ಮನಸ್ಸಿನಲ್ಲಿ ಯಾವ ಆಸೆಯೂ ಇಲ್ಲ. ಮನೆ ಕಟ್ಟಬೇಕೋ ಇಲ್ಲ, ಡಿಪಾಸಿಟ್ ಮಾಡಬೇಕೋ ಇಲ್ಲ, ಆಸ್ತಿ ಪಾಸ್ತಿ ಮಾಡಬೇಕು, ಚಿನ್ನ ಸರ ಹಾಕ್ಕೊಳ್ಬೇಕು, ಅಮೇರಿಕಕ್ಕೆ ಹೋಗಬೇಕು, ಕೀರ್ತಿವಂತನಾಗಬೇಕು, ಪುಸ್ತಕ ಬರೆದು ಪ್ರಶಸ್ತಿಗಳನ್ನು ಸಂಗ್ರಹ ಮಾಡಬೇಕು, ಯಾವ ಆಸೆಯೂ ಇಲ್ಲ. ತಮ್ಮ ಪಾಲಿಗೆ ತಾವು ವೇದಾಂತ ವಾಕ್ಯೇಶು ಸದಾ ರಮಂತಹ ಭಿಕ್ಷಾನ್ನ ಮಾತ್ರೇಣ ಚತುಷ್ಟಿಮಂತಹ ವಿಶೋಕಮಂತಃ ಕರಣೇ ರಮಂತಹ ಕೌಪೀನವಂತಹ ಖಲು ಭಾಗ್ಯವಂತಹ. ಮೈ ತುಂಬ ಬಟ್ಟೆನೂ ಇಲ್ಲ, ಪ್ಯಾಂಟ್ ಇಲ್ಲ, ಚಡ್ಡಿ ಇಲ್ಲ, ಪಂಚೆ ಇಲ್ಲ, ಹೊದಿಗೆ ಇಲ್ಲ, ಕೌಪಿಯನ್ನು ಕಟ್ಕೊಂಡಿದ್ರು, ಯಾವ ಆಸೆ ಇಲ್ಲ. ಅಂತ ಆಶಾರಹಿತರಾಗಿರುವ ರಮಣ ಮಹರ್ಷಿಗಳೆಂಬ ಬ್ರಹ್ಮಜ್ಞಾನಿಗಳ ಹತ್ತಿರಕ್ಕೆ ಲಕ್ಷಾಂತರ ಜನ ಬರ್ತಾಯಿದ್ರು. ಯಾಕೆ? ಆಸೆ ಇಲ್ಲದ್ದರಿಂದ.
ಯಾವ ಮನುಷ್ಯನ ಮನಸ್ಸಿನಲ್ಲಿ ಆಶೆ ಇಲ್ಲವೋ, ಆ ಆಶೆಯೋ ಯಾವನಿಗೆ ಅಧೀನವಾಗಿದೆಯೋ, ಆ ಆಶೆಯೋ ಯಾವನಿಗೆ ಅಡಿಯಾಳಾಗಿದೆಯೋ ಅಂಥವನ ಹತ್ತಿರಕ್ಕೆ ದಾಸಾಯತೇ ಲೋಕಃ, ಜನಗಳು ದಾಸರಂತೆ ಬರ್ತಾರೆ. ಅವರವರೇ ಬಂದು ನಮಸ್ಕಾರವನ್ನು ಮಾಡಿ ಸ್ವಾಮಿ ಏನು ಬೇಕು ಅಂತ ಹೇಳ್ತಾರೆ. ನನಗೇನೂ ಬೇಕಾಗಿಲ್ಲ, ನೀವು ಬೇಕು ಅಂತ ಹೊರಡ್ತಾರೆ, ಬೇಕು ಫಲಾಗಿಬಿಡ್ತೇವೆ. ಬೇಕು ಅನ್ನುವುದು ಸಾಕು, ಎಷ್ಟಿದ್ದು ಇಷ್ಟೇ ಅಲ್ವೇ. ಮನುಷ್ಯನ ಎಲ್ಲ ದುಃಖಗಳಿಗೂ ಕೂಡ ಆಶೆಯೇ ಕಾರಣ. ಇದು ಬುದ್ಧ ಹೇಳಿಬಿಟ್ಟ, ಆಶೆಯೇ ದುಃಖಕ್ಕೆ ಕಾರಣ. ಭಗವತ್ಪಾದ ಶಂಕರಾಚಾರ್ಯರವರು ಇನ್ನೂ ಎರಡು ಹೆಜ್ಜೆ ಮುಂದಕ್ಕೆ ಹೋಗಿ ಆಶೆಗೆ ಕಾರಣ ಸಂಕಲ್ಪ, ಸಂಕಲ್ಪಕ್ಕೆ ಕಾರಣ ಅಧ್ಯಾಸ, ಅವಿದ್ಯೆ. ಅಧ್ಯಾಸದಿಂದಲೇ ಮನುಷ್ಯನಿಗೆ ಆಶಾಪಾಶ, ಅವಿದ್ಯೆಯಿಂದಲೇ ದುಃಖವಾಗುತ್ತೆ ಅಂತ ತೋರಿಸ್ಕೊಟ್ಟು, ಇಂಥ ಅವಿದ್ಯೆಯನ್ನು ನೀವು ಸಂಪೂರ್ಣವಾಗಿ ಕಳಚಿಕೊಳ್ಳಬೇಕಾದರೆ ಆತ್ಮಜ್ಞಾನವನ್ನು ಸಂಪಾದನೆ ಮಾಡ್ಕೋಬೇಕು ಅಂತಂದರು. ಈ ಸಂದೇಶವನ್ನು ಈ ಸುಭಾಷಿತಕಾರ ಹೇಳ್ತಾ ಇದ್ದಾನೆ. ಆಶಾಯಾಯೇ ದಾಸಾಹ ತೇ ದಾಸಾ ಸರ್ವಲೋಕಸ್ಯ ಆಶಾ ಯೇಷಾಂ ದಾಸಿ ತೇಷಾಂ ದಾಸಾಯತೆ ಲೋಕಃ. ಮನುಷ್ಯನು ಆದಷ್ಟು ಆಶೆಗಳನ್ನು ಕಮ್ಮಿ ಮಾಡಿಕೊಂಡು ವೇದಾಂತ ಚಿಂತನೆಯನ್ನು ಮಾಡುತ್ತಾ, ವೇದಾಂತಾಧ್ಯಯನವನ್ನು ಮಾಡುತ್ತಾ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಂಡು ಉದ್ಧಾರವಾಗುವಂತೆ ಭಗವಾನ್ ಶಂಕರರು ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನಮ್ಮೆಲ್ಲರನ್ನು ಅನುಗ್ರಹಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.